ಬೆಳಗಾವಿಯಲ್ಲಿ ರಾಷ್ಟ್ರಧ್ವಜಕ್ಕೆ ಅವಮಾನ ಮಾಡಲಾಗಿದೆ. ಬೆಳಗಾವಿ ಮಹಾನಗರ ಪಾಲಿಕೆ ಅಧಿಕಾರಿಗಳ ಎಡವಟ್ಟು, ಹರಿದ ಧ್ವಜ ಹಾರಿಸಿರುವುದು ಮಹಾನಗರ ಪಾಲಿಕೆ ಅಧಿಕಾರಿಗಳು. ಕೋಟೆಕೆರೆ ಆವರಣದಲ್ಲಿರುವಂತಹ ದೇಶದ ಅತಿದೊಡ್ಡ ರಾಷ್ಟ್ರಧ್ವಜ, 1.5 ಕೋಟಿ ಮೊತ್ತದಲ್ಲಿ ನಿರ್ಮಿಸಿರುವಂತಹ ರಾಷ್ಟ್ರಧ್ವಜ ಸ್ತಂಭ. ಹರಿದ ರಾಷ್ಟ್ರಧ್ವಜ ಹಾರಿಸಿದ್ದಕ್ಕೆ ಪಾಲಿಕೆ ವಿರುದ್ಧ ಜನರ ಆಕ್ರೋಶ. ಈ ಹಿಂದೆನೂ ಇದೇ ರೀತಿ ಹರಿದ ರಾಷ್ಟ್ರಧ್ವಜ ಹಾರಿಸಿದ್ರು ಅಧಿಕಾರಿಗಳು. ಬೆಳಗಾವಿ ಮಾರ್ಕೆಟ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಈ ಒಂದು ಘಟನೆ ನಡೆದಿದೆ. 1.5 ಕೋಟಿ ಮೊತ್ತದಲ್ಲಿ ನಿರ್ಮಿಸಿರುವಂತಹ ರಾಷ್ಟ್ರಧ್ವಜ ಸ್ತಂಭ ಇದು. ಹರಿದ ರಾಷ್ಟ್ರಧ್ವಜವನ್ನ ಹಾರಿಸಿದ್ದಾರೆ ಇದರಲ್ಲಿ. ಸೊ ಈ ಕಾರಣಕ್ಕಾಗಿ ಪಾಲಿಕೆ ವಿರುದ್ಧ ಇದೀಗ ಜನರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಎಷ್ಟರ ಮಟ್ಟಿಗೆ ನಿರ್ಲಕ್ಷ್ಯ ಅನ್ನೋದು ನೋಡಿ, ಯಾವ ತರ ಇದೆ ರಾಷ್ಟ್ರಧ್ವಜ, ಕರೆಕ್ಟ್ ಆಗಿದೆಯೋ ಇಲ್ವೋ ಕಿಂಚಿತ್ತೂ ಯೋಚನೆ ಮಾಡಿಲ್ಲ. ಅದ್ರ ಬಗ್ಗೆ ಗಮನ ಹರಿಸಬೇಕು ಅನ್ನುವಂಥದ್ದು ಇವ್ರುಗಳಿಗೆ ಮೈ ಮೇಲೆ ಪ್ರಜ್ಞೆ ಇಲ್ಲ. ಬೆಳಗಾವಿ ಮಹಾನಗರ ಪಾಲಿಕೆ ವಿರುದ್ಧ ಇದೀಗ ಅಸಮಾಧಾನ ವ್ಯಕ್ತವಾಗ್ತದೆ. ನೋಡಿ, ಬೆಳಗಾವಿಯಲ್ಲಿ ಆಗಿರೋದಿದು. ಅಧಿಕಾರಿಗಳ ಎಡವಟ್ಟು, ನಿರ್ಲಕ್ಷ್ಯ, ಏನ್ ಹೇಳಬೇಕು ಇದಕ್ಕೆ? ಹರಿದ ಧ್ವಜವನ್ನ ಹಾರಿಸೋದು ಅಧಿಕಾರಿಗಳೇ ಅಂತ ಅಂದ್ರೆ ಏನರ್ಥ? ಬೆಳಗಾವಿಯಲ್ಲಿ ಈ ಒಂದು ಘಟನೆ ನಡೆದಿದೆ. ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸೂಕ್ತ ರೀತಿಯಾದಂತ ಕ್ರಮವನ್ನ ಕೈಗೊಳ್ಳಬೇಕು ಅನ್ನುವಂತ ಎಚ್ಚರಿಕೆಯನ್ನು ಕೂಡ ನೀಡಲಾಗ್ತಾ ಇದೆ. ನೋಡಿ, ಬೆಳಗಾವಿಯಲ್ಲಿ ಒಂದು ಘಟನೆ ನಡೆದಿರುವಂಥದ್ದು ನಿಜವಾಗ್ಲೂ ಕೂಡ ಇದು ತಪ್ಪಿನ ಕೆಲಸ ಮತ್ತು ಅಧಿಕಾರಿಗಳು ತಲೆ ತಗ್ಗಿಸುವಂತ ಕೆಲಸ. ಅಧಿಕಾರಿಗಳಿಗೆ ನಮ್ಮ ರಾಷ್ಟ್ರಧ್ವಜ ಹೇಗಿರಬೇಕು ಅನ್ನುವಂಥ ಸೆನ್ಸ್ ಇರಬೇಕು. ಈ ಬಗ್ಗೆ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀಧರ್. ಶ್ರೀಧರ್, ಇದೇನಿದು ಅಧಿಕಾರಿಗಳ ನಿರ್ಲಕ್ಷ್ಯ, ಎಡವಟ್ಟು, ಇವರಿಗೆ ಮೈಮೇಲೆ ಪ್ರಜ್ಞೆ ಇರುತ್ತೋ ಇರೋಲ್ವೋ ಕೆಲಸ ಮಾಡಬೇಕಾದ್ರೆ?
ರೀತಿ ಬೆಳಗಾವಿಯಲ್ಲಿ ರಾಷ್ಟ್ರಧ್ವಜಕ್ಕೆ ಅಪಮಾನ ಆಗಿರ್ತಕ್ಕಂಥದ್ದು. ಪ್ರಮುಖವಾಗಿ ಬೆಳಗಾವಿಯ ಕೋಟೆಕೆರೆ ಆವರಣದಲ್ಲಿ ಏನು ದಕ್ಷಿಣ ಭಾರತದ ಅತಿ ಎತ್ತರವಾದಂತಹ ರಾಷ್ಟ್ರಧ್ವಜವನ್ನ ಹಾರಿಸಲಾಗ್ತಾ ಇದೆ. ಜೊತೆಗೆ ಇದು ಮಹಾನಗರ ಪಾಲಿಕೆ ಅಧಿಕಾರಿಗಳ ಎಡವಟ್ಟಿನಿಂದ ಈ ರೀತಿ ಒಂದು ಅವಾಂತರ ಆಗಿದೆ. ಯಾಕಂದ್ರೆ ಈ ಹಿಂದೆ ಕೂಡ ಏನು ಈ ಒಂದು ರಾಷ್ಟ್ರಧ್ವಜ ಲೋಕಾರ್ಪಣೆಗೊಂಡಿತ್ತು, ಆಗ್ಲೂ ಕೂಡ ಏನು ಅತಿ ಉದ್ದವಾದಂತ ಒಂದು ರಾಷ್ಟ್ರಧ್ವಜನಲ್ಲಿ ಹಾರಿಸಲಾಗ್ತಾ ಇತ್ತು. ಆಗ ಅತಿಯಾದ ಗಾಳಿಗೆ ಏನು ಈ ರಾಷ್ಟ್ರಧ್ವಜ ಕಟ್ಟಾಗಿ ಬೀಳ್ತಾ ಇತ್ತು. ಆಗ್ಲೂ ಕೂಡ ಇದೇ ರೀತಿಯ ಒಂದು ರಾಷ್ಟ್ರಧ್ವಜಕ್ಕೆ ಅಪಮಾನ ಆಗಿತ್ತು. ತದನಂತರ ರಾಷ್ಟ್ರಧ್ವಜದ ಏನು ಉದ್ದ ಮತ್ತು ಅಗಲ ಏನಿದೆ ಅದರ ಸೈಜ್ ಅನ್ನ ಕಡಿಮೆ ಮಾಡುವ ಮೂಲಕ ಈ ಒಂದು ಗಾಳಿಗೆ ಎಷ್ಟೇ ವೇಗವಾಗಿ ಗಾಳಿ ಬಂದು ಕೂಡ ಒಂದು ರಾಷ್ಟ್ರಧ್ವಜ ಹರಿಯದಂತೆ ಒಂದು ಮುಂಜಾಗ್ರತಾ ಕ್ರಮ ತೆಗೆದುಕೊಳ್ಳುವಂತ ಕೆಲಸ ಈ ಹಿಂದೆ ಮಾಡಲಾಗಿತ್ತು. ಆದ್ರೆ ಯಾವಾಗ ಈ ಒಂದು ರಾಷ್ಟ್ರಧ್ವಜ ಒಂದು ಗಾಳಿಗೆ ಕಟ್ಟಾಗಿದೆ ಅಂತ ವಿಚಾರ ಗೊತ್ತಾಗುತ್ತೋ, ಗೊತ್ತಾದ ಬಳಿಕ ಆ ಕಟ್ಟಾದಂತ ರಾಷ್ಟ್ರಧ್ವಜವನ್ನ ಏನು ಅಲ್ಲಿ ಹಾರಿಸಿರ್ತಕ್ಕಂಥದ್ದೇನಿದೆ, ಇದು ಈಗ ಬಹಳಷ್ಟು ಜನರ ಆಕ್ರೋಶಕ್ಕೆ ಕಾರಣವಾಗಿದೆ. ಇದು ತಪ್ಪಿತಸ್ಥರು ಏನಿದ್ದಾರೆ ಅಧಿಕಾರಿಗಳಾಗಿರ್ಬೋದು, ಅದನ್ನ ಗುತ್ತಿಗೆ ಪಡೆದಂತ ಗುತ್ತಿಗೆದಾರರಾಗಿರ್ಬೋದು, ಅವ್ರ ವಿರುದ್ಧ ಕ್ರಮ ತೆಗೆದುಕೊಳ್ಬೇಕು ಅನ್ನೋಂತ ಒಂದು ಒತ್ತಾಯ ಕೂಡ ಮಾಡ್ತಿರ್ತಕ್ಕಂಥದ್ದು. ಯಾಕಂದ್ರೆ ಬೆಳಗಾವಿ ನಗರಕ್ಕೆ ಯಾವುದೇ ಒಂದು ಮಾರ್ಗದ ಮೂಲಕ ಬೆಳಗಾವಿ ನಗರ ಪ್ರವೇಶ ಮಾಡಿದ್ರು ಕೂಡ ಮೊದಲಿಗೆ ಕಣ್ಣಿಗೆ ಕಾಣಿಸೋದು ಈ ಒಂದು ಏನು ಅತ್ಯಂತ ಎತ್ತರದ ರಾಷ್ಟ್ರಧ್ವಜ ಅಂತ ಹೇಳ್ಬೋದು. ಹಾಗಾಗಿ ಈ ರಾಷ್ಟ್ರಧ್ವಜ ಹರಿದಂತ ರಾಷ್ಟ್ರಧ್ವಜ ಹಾರಾಟ ಮಾಡಿದ ವಿಚಾರ ಯಾವಾಗ ಸಾರ್ವಜನಿಕ ಆಕ್ರೋಶ ವ್ಯಕ್ತವಾಗುತ್ತೆ, ಆಗ ತಕ್ಷಣವೇ ರಾಷ್ಟ್ರಧ್ವಜವನ್ನ ಕೆಳಗಿಳಿಸುವಂತ ಕೆಲಸವನ್ನು ಮಾಡ್ಲಾಗತ್ತೆ. ಯಾಕಂದ್ರೆ ರಾಷ್ಟ್ರಧ್ವಜದ ಒಂದಿಷ್ಟು ನೀತಿ ಸಂಹಿತೆಗಳಿದಾವೆ ನೀತಿ, ಯಾಕಂದ್ರೆ ಬೆಳಗ್ಗೆ ಇದೇ ಸಮಯಕ್ಕೆ ಹಾರಿಸ್ಬೇಕು, ಜೊತೆಗೆ ಸಂಜೆ ಸೂರ್ಯಾಸ್ತದ ಒಳಗಡೆ ಏನಂದ್ರೆ ಆ ರಾಷ್ಟ್ರಧ್ವಜನ ಕೆಳಗಿಳಿಸ್ಬೇಕು ಅಂತ ಒಂದಿಷ್ಟು ನಿಯಮಾವಳಿಗಳಿದಾವೆ. ಇವೆಲ್ಲವನ್ನು ಕೂಡ ಕಟ್ಟುನಿಟ್ಟಾಗಿ ಪಾಲಿಸದೇ ಹಿನ್ನೆಲೆಯಲ್ಲಿ ಈ ರೀತಿಯ ಒಂದು ರಾಷ್ಟ್ರಧ್ವಜಕ್ಕೆ ಅಪಮಾನ ಆಗಿರ್ತಕ್ಕಂಥದ್ದು. ಇದು ಅಪಮಾನಕ್ಕೆ ಕಾರಣಕರ್ತರಾದಂತ ಏನು ಆ ಒಂದು ಅಧಿಕಾರಿಗಳಾಗಿರ್ಬೋದು, ಜೊತೆಗೆ ಸಂಬಂಧಪಟ್ಟಂತ ಏನು ಗುತ್ತಿಗೆದಾರಾಗಿರ್ಬೋದು, ಅವ್ರ ವಿರುದ್ಧ ಕ್ರಮಗಳಾಗ್ಬೇಕು ಅನ್ನುವಂತ ಒಂದು ಒತ್ತಾಯ ಈಗ ಕೇಳಿ ಬರ್ತಾ ಇದೆ ನೀತಿ.
ಓಕೆ, thank you Sridhar ತಮ್ಮ ಡೀಟೇಲ್ಸ್ಗಾಗಿ.